ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣು ಪಾಂಬೂರು. ಇವತ್ತು ನಾನು ನಮ್ಮೂರ ಇತಿಹಾಸವಿರುವ ನಮ್ಮ ಪಾದೆಯ ಅಂದರೆ ಬಂಡೆಕಲ್ಲಿನ ಬಗ್ಗೆ ಹೇಳುವುದಕ್ಕೆ ಹೊರಟಿದ್ದೇನೆ. ಯಾಕಂದರೆ ನಾವು ಹುಟ್ಟಿ ಬೆಳೆದು ಬುದ್ಧಿ ಬಂದಾಗಿನಿಂದ ನಮ್ಮ ಈ ನಲಿಕೆ ಪಾದೆಯ ಬಗ್ಗೆ ಹಿರಿಯರು ಹೇಳಿದ್ದನ್ನು ಕೇಳಿದ್ದೇನೆ. ಆದರೆ ಅದರ ಬಗ್ಗೆ ಪ್ರಚಾರ ಹೊರ ಜಗತ್ತಿಗೆ ಗೊತ್ತಿಲ್ಲ. ಈ ಪಾದೆಯ ಕತೆ ಒಂಥರ ಕಾಂತಾರ ಸಿನಿಮಾದ ರೀತಿಯೇ ಇದೆ. ಇವತ್ತು ನಾ ಹೇಳದಿದ್ದರೆ ಮುಂದೆ ನಮ್ಮೂರಿನ ಜನ ಹೇಳುತ್ತಾರೋ ಗೊತ್ತಿಲ್ಲ. ಆದ್ದರಿಂದ ಇದರ ಬಗ್ಗೆ ಹೇಳಲೇಬೇಕೆಂದಿರುವೆ. ನಮ್ಮ ಊರು ಪಾಂಬೂರು. ಇದು ಮೂಡುಬೆಳ್ಳೆಯಿಂದ 2.5 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಶಿರ್ವದಿಂದ 6 ಕಿಲೋಮೀಟರ್ ದೂರದಲ್ಲಿದೆ. ನಮ್ಮೂರ ಬಗ್ಗೆ ಬಹಳಷ್ಟು ವರ್ಷಗಳ ಹಿಂದೆಯೇ ನಮ್ಮ ಊರಿನ ಅತ್ಯುತ್ತಮ ಬರಹಗಾರರಾದ ರಿಚರ್ಡ್ ದಾಂತಿಯವರು ಬೊಲ್ಲದ ಊರು ಎಂಬ ಪುಸ್ತಕದಲ್ಲಿ ಪಾಂಬೂರಿನ ಇತಿಹಾಸದ ವಿಚಾರ ಫೋಟೋ ಸಹಿತ ಅಚ್ಚುಕಟ್ಟಾಗಿ ತಿಳಿಸಿದ್ದರು. ಆದರೆ ವಿಡಿಯೋ ರೂಪವಾಗಿ ನಾನೇ ಮೊದಲಿಗನಾಗಿ ಈ ನಲಿಕೆ ಪಾದೆಯ ವಿವರಣೆ ನೀಡಲು ಬರುತ್ತಿದ್ದೇನೆ. ಇದು ನನ್ನ ಸ್ವಂತ ಮಾತಲ್ಲ, ಊರ ಅತಿ ಹಿರಿಯರು ಹೇಳಿದಂಥ ಮಾತು. ಈ ಪಾದೆ ಅರ್ಥಾತ್ ಬಂಡೆ ಹತ್ತಲು ಸ್ವಲ್ಪ ಹರಸಾಹಸನೇ ಮಾಡಬೇಕಾಗುತ್ತದೆ. ಕೊಂಚ ಆಯ ತಪ್ಪಿದರೂ ಕೆಳಗೆ ಬಿದ್ದು ಗಂಭೀರ ಏಟಾಗುವ ಸಾಧ್ಯತೆ ಇದೆ. ಈ ಬಂಡೆ ಹತ್ತಲು 3 ದಾರಿ ಇದೆ. 2 ದಾರಿ ತುಂಬ ಕಷ್ಟಕರವಾಗಿದ್ದು ಹಿರಿಯರು ಹತ್ತಲು ಅಸಾಧ್ಯ. ಆದರೆ ಒಂದು ದಾರಿಯಲ್ಲಿ ಸಾಮಾನ್ಯವಾಗಿ 50 ವಯಸ್ಸಿನವರೆಗೆ ಗಟ್ಟಿಮುಟ್ಟು ಗಾತ್ರದ ವ್ಯಕ್ತಿಗಳು ಈ ಬಂಡೆ ಹತ್ತಬಹುದು. ಈ ಬಂಡೆಯ ಕುರಿತು ಬರೀ ಪಾಂಬೂರು ಮತ್ತು ಮೂಡುಬೆಳ್ಳೆ ನದಿ ಬದಿಯ ಮಂದಿಗೆ ಮಾತ್ರ ಗೊತ್ತಿರುವುದು. ಆದ್ದರಿಂದ ಈ ಬಂಡೆಗೆ ಭೇಟಿ ನೀಡುವ ಜನರ ಸಂಖ್ಯೆ ತುಂಬ ಕಡಿಮೆ. ಲಾಕ್ಡೌನ್ ಟೈಮ್ನಲ್ಲಿ ಜನ ಮನೆಯಲ್ಲೇ ಇದ್ದ ಕಾರಣ ಈ ಬಂಡೆ ಹತ್ತಲು ಸ್ವಲ್ಪ ಪ್ರಮಾಣದಲ್ಲಿ ಜನ ಬರತೊಡಗಿದರು. ಈ ಬಂಡೆಯನ್ನು ಯಾವ ಸಮಯದಲ್ಲೂ ಬೇಕಾದರೂ ಹತ್ತಬಹುದು. ಕಾರಣ ಎಷ್ಟೇ ಬಿಸಿಲಿದ್ದರೂ ಇಲ್ಲಿ ತಂಪಾದ ಗಾಳಿ ಸದಾ ಬೀಸುತ್ತಾ ಇರುತ್ತದೆ. ಆದರೆ ಈ ಬಂಡೆ ಹತ್ತಲು ತುಂಬ ಸೂಕ್ತ ಸಮಯ ಬೆಳಗ್ಗೆ 6ರಿಂದ 8ರವರೆಗೆ ಹಾಗೂ ಸಂಜೆ 4:30ರಿಂದ 6:30ರವರೆಗೆ. ಬಾಲ್ಯದಲ್ಲಿ ನಾವು ಸ್ನೇಹಿತರ ಜೊತೆ ಸೇರಿಕೊಂಡು ಪ್ರತಿದಿನ ಈ ಬಂಡೆ ಹತ್ತುತ್ತಿದ್ದೆವು. ಗಾಳಿಪಟ ಹಾರಾಟ ಮಾಡುತ್ತಿದ್ದೆವು. ಬೈಕ್ ರಿಕ್ಷಾಗಳ ಟೈರ್ಗಳನ್ನು ಮೇಲಿನಿಂದ ಕೆಳಕ್ಕೆ ದೂಡಿ ಅದರ ಆನಂದ ಪಡೆದುಕೊಳ್ಳುತ್ತಿದ್ದೆವು. ಈ ಬಂಡೆಯ ತುತ್ತ ತುದಿ ತಲುಪಿದ ಕೂಡಲೇ ಸುಂದರವಾದ ಪ್ರಕೃತಿ ರಮಣೀಯ ನೋಟ ನೋಡಲು ಕಾಣಸಿಗುತ್ತದೆ. ಒಂದು ಕಡೆ ಉಡುಪಿ ಮಣಿಪಾಲದ ಕಟ್ಟಡಗಳು ಕಣ್ಣಿಗೆ ಗೋಚರಿಸಿದರೆ ಮತ್ತೊಂದೆಡೆ ಪಡುಬಿದ್ರಿಯ ನಾಗಾರ್ಜುನದ ಚಿಮಣಿ ಕಣ್ಣಿಗೆ ಕಾಣಸಿಗುತ್ತದೆ.
ಬೆಳಗಿನ ಜಾವ ಪೂರ್ವ ದಿಕ್ಕಿನಲ್ಲಿ
ಮೂಡುವ ಸೂರ್ಯೋದಯದ ನೋಟ ನೋಡುವುದೇ ಚಂದ. ಪಶ್ಚಿಮದ ದಿಕ್ಕಿನಲ್ಲಿ ಶ್ರೀ ದುರ್ಗಾದೇವಿ ಕುಂಜಾರಮ್ಮನ ದೇವಾಲಯ ಕಣ್ಣಿಗೆ ಕಂಡೊಡನೆ ದೇವಿಯ ದರ್ಶನವಾದ ಭಾವನೆ ಬಂದು ಅಲ್ಲೇ ಕೈಮುಗಿದು ಬಿಡುತ್ತೇವೆ. ಸೂರ್ಯಾಸ್ತದ ನೋಟ ಕೂಡ ಅಷ್ಟೇ ಉತ್ತಮವಾಗಿ ಗೋಚರಿಸುತ್ತದೆ. ಈ ರೀತಿಯ ಬಂಡೆಕಲ್ಲುಗಳು ಪಾಂಬೂರಿನ ಸುತ್ತಮುತ್ತ ಸಾಕಷ್ಟು ಇದ್ದವು. ಆದರೆ ಕಲ್ಲು ಗಣಿಗಾರಿಕೆಯಿಂದಾಗಿ ನಿಧಾನವಾಗಿ ಕರಗಿ ಹೋಗಿದೆ.
ಈ ನಲ್ಕೆಪಾದೆಯನ್ನು ಕೂಡ ಒಡೆದುರುಳಿಸುವ ಹಂತಕ್ಕೆ ಪ್ರಾರಂಭದ ದಿನದಲ್ಲಿ ಪ್ರಯತ್ನ ಪಟ್ಟಿದ್ದರು. ಆದರೆ ಊರ ಹಿರಿಯರ ಪ್ರತಿಭಟನೆಯಿಂದ ಇದು ಉಳಿದೋಗಿದೆ. ಈ ಬಂಡೆಯನ್ನು ನಮ್ಮ ಊರಿನವರು ಮನಸ್ಸಿಗೆ ಬೇಜಾರಾದಾಗ ಪರಿವಾರದ ಜೊತೆ ಖುಷಿ ಹಂಚಲು ಇಲ್ಲಿಗೆ ಬಂದು ಹರಟೆ ಹೊಡೆಯುತ್ತಾ ದಿನ ಕಳೆಯುತ್ತಿದ್ದರು. ಆದರೆ ಇಂದು ಟಿವಿ ಮಾಧ್ಯಮದ ಕಾರಣದಿಂದ ಬಂಡೆ ಹತ್ತುವ ಜನ ನಿಧಾನಕ್ಕೆ ಗಂಟು ನೋವು, ಮಂಡಿ ನೋವು ಅಂತ ಕಾರಣ ಹೇಳುತ್ತಿದ್ದಾರೆ. ನಮ್ಮ ಊರಿನ ಯುವಕರು ಇಂದಿಗೂ ಈ ಪಾದೆಯ ಹೆಸರು ತಿಳಿದುಕೊಂಡಿದ್ದಾರೆಯೇ ವಿನಃ ಇದರ ಇತಿಹಾಸ ಕೆದಕಲು ಹೋಗಿಲ್ಲ. ಆ ಸಣ್ಣ ಪ್ರಯತ್ನ ಮಾಡಿ ಮುಂದಿನ ಪೀಳಿಗೆಗೆ ತಿಳಿಸಿಯೇ ಸಿದ್ಧ ಎಂದು ನಾ ಇದರ ಬಗ್ಗೆ ಚಿತ್ರೀಕರಣ ಮಾಡಲು ಶುರು ಹಚ್ಚಿದೆ. ನನ್ನ ಅಜ್ಜ ಅಜ್ಜಿ, ತಂದೆ ತಾಯಿ, ಊರ ಹಿರಿಯರು ಹೇಳಿದ ಮಾತು ಇಂದಿಗೂ ನೆನಪಿಗೆ ಬರ್ತಾ ಇದೆ. ಅದೇನೆಂದರೆ, ಬಹಳಷ್ಟು ವರ್ಷಗಳ ಹಿಂದೆ ನಮ್ಮ ಊರಿನ ಹಿಂದೂ ಪರಿವಾರದ ಯಾವುದೋ ಮನೆಯಲ್ಲಿ ಕೋಲ ನಡೆಯುತ್ತಿರಬೇಕಾದ್ರೆ ಕೋಲ ಕಟ್ಟುತ್ತಿದ್ದ ವ್ಯಕ್ತಿ ಓಡಿ ಬಂದು ಈ ಬಂಡೆಯಲ್ಲಿ ಮಾಯವಾದರಂತೆ. ಅಂದಿನಿಂದ ಈ ಪಾದೆಗೆ ನಲ್ಕೆ ಪಾದೆ ಎಂದು ಹೆಸರು ಬಂತು ಅಂತ ಹೇಳುತ್ತಾರೆ. ಈ ವಿಷಯ ನಿಜವಾಗಿಯೂ ನಡೆದಿರಬಹುದು. ಕಾರಣ ಇಂದಿಗೂ ನಮ್ಮ ಸುತ್ತಮುತ್ತಲಿನ ಜನ ಈ ಬಂಡೆಯನ್ನು ನಲ್ಕೆ ಪಾದೆ ಎಂದೇ ಕರೆಯುತ್ತಾರೆ. ಕ್ರಿಶ್ಚಿಯನ್ನರು ನಮ್ಮ ಪರಿಸರದಲ್ಲಿ ಬಹಳಷ್ಟು ಮಂದಿ ಇದ್ದಾರೆ. ಅವರು ಕೂಡ ತಮ್ಮ ಕೊಂಕಣಿ ಭಾಷೆಯಲ್ಲಿ ಇದನ್ನು ನಲ್ಕೆ ಕಡುಪು ಅಂತ ಕರೆಯುತ್ತಾರೆ. ನಾವು ಚಿಕ್ಕಂದಿನಲ್ಲಿ ಇರಬೇಕಾದ್ರೆ ಈ ಮಾತನ್ನು ಕೇಳಿ ತಿಳಿದಿದ್ದೆವು. ಆದರೆ ಆ ವಿಚಾರವನ್ನು ಜಾಸ್ತಿ ತಲೆಗಾಕದೆ ಬರೀ ಅಲ್ಲಿಗೆ ಪೂರ್ಣವಿರಾಮ ಹಾಕಿದ್ದೆವು. ಇಂದು ಅದ್ಯಾಕೋ ಗೊತ್ತಿಲ್ಲ, ಇದರ ಇತಿಹಾಸ ಕೆದಕಲು ಪೂರ್ಣವಿರಾಮದಲ್ಲಿದ್ದ ವಿಷಯವನ್ನು ಅಲ್ಪವಿರಾಮ ಹಾಕಿ ಮುಂದುವರಿಸಲು ಪ್ರಯತ್ನಪಟ್ಟೆ. ಆದರೆ ಹಿರಿಯ ತಲೆಮಾರುಗಳು ಈಗ ಅದೆಷ್ಟೋ ಈ ಲೋಕವನ್ನೇ ಬಿಟ್ಟು ಹೋಗಿ ಆಗಿದೆ. ಅವರ ಮಾತು ಬರೀ ನೆನಪು ಅಷ್ಟೇ ಉಳಿದುಕೊಂಡಿದೆ. ನನ್ನ ಜನಕ ಮಹಾರಾಜರನ್ನು ಈ ವಿಷಯದ ಕುರಿತು ಜಾಸ್ತಿ ಕೇಳಿಕೊಂಡಾಗ ಅವರು ಹೇಳಿದ ಕತೆ ಕೂಡ ಇಷ್ಟೇ ಆಗಿತ್ತು. ಭಾರಿ ಸಮಯದ ಹಿಂದೆ ನಡೆದಿತ್ತು ಹೇಳುತ್ತಾರೆ, ಹೆಚ್ಚೇನು ಗೊತ್ತಿಲ್ಲ ಅಂದರು. ಈ ವಿಡಿಯೋವನ್ನು ನೋಡಿದ ನಂತರವಾದರೂ ಈ ಕಥೆಯ ಮೂಲ ದೊರಕದಿದ್ದರೂ ಪರವಾಗಿಲ್ಲ, ಆದರೆ ಇದರ ಇತಿಹಾಸ ಎಲ್ಲರಿಗೂ ತಿಳಿಯುವಂತಾಗಲಿ. ಈ ಸ್ಥಳ ಇರುವಂತಹದ್ದು ಪಾಮೂರಿನ ಕಬ್ಯಾಡಿ ಮತ್ತು ಕಿರಿಯಡ್ಕ ಸ್ಥಳದ ಮಧ್ಯಭಾಗದಲ್ಲಿ. ಸಮಯ ಸಿಕ್ಕಾಗ ಬೇಡದ ಚರ್ಚೆಗೆ ಅವಕಾಶ ಕೊಡದೆ, ಕಹಿಯಾಗಿ ವರ್ತಿಸದೆ ಸಿಹಿಯಾಗಿ ಚರ್ಚಿಸಿ ಒಮ್ಮೆ ಭೇಟಿ ಕೊಟ್ಟು ನೋಡಿ, ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಕೊನೆಯದಾಗಿ ಒಂದು ಮಾತು, ನಾವು ಮಾತನಾಡುವ ಮಾತುಗಳು ಬಹಳಷ್ಟು ಸುಂದರವಾಗಿರಲಿ. ಏಕೆಂದರೆ ಜನರು ಮುಖವನ್ನು ಮರೆತು ಹೋಗುತ್ತಾರೆ ವಿನಃ ಮಾತುಗಳನ್ನು ಮರೆಯುವುದಿಲ್ಲ. ನಮಸ್ಕಾರ.